ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಅದೇನಕ್ಕಪ್ಪ ಅಂತಂದರೆ ಬಾಡಿ ಡಿಟಾಕ್ಸ್ ಮಾಡೋದಕ್ಕಾಗಿರ್ಬೋದು, ಶುಗರನ್ನು ಕಂಟ್ರೋಲ್ ಮಾಡೋದಕ್ಕಾಗಿರ್ಬೋದು, ಇಮ್ಯುನಿಟಿ ಬೂಸ್ಟರ್ ಕೂಡ ಆಗಿರ್ಬೋದು, ಹಾಗೆ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲು ಅಂತಲೂ ಹೇಳಬಹುದು. ಇವತ್ತು ನಾವು mobile, T V, laptop, dust ಅದು ಇದು ಅಂತ ಎಲ್ಲದರಿಂದ ನಮ್ಮ ಕಣ್ಣಿನ ಆರೋಗ್ಯ ಕಡಿಮೆ ಆಗ್ತಾ ಬರ್ತಿದೆ. ಸೊ ಅದನ್ನು ವೃದ್ಧಿಪಡಿಸೋದು ಹೇಗೆ ಅಂತ ನಾನಿವತ್ತು ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಕಣ್ಣಿನ ದೃಷ್ಟಿ ಹೆಚ್ಚಿಸೋದಕ್ಕೆ ಹಾಗೂ ಬಾಡಿ ಡಿಟಾಕ್ಸ್ ಮಾಡೋದಕ್ಕೆ ಒಂದು ಡ್ರಿಂಕ್ ಅನ್ನ ತಯಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು, ಶುಂಠಿ, ಬೆಲ್ಲ, ಮೆಣಸು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಎನರ್ಜಿ ಡ್ರಿಂಕ್ ಅಥವಾ ಶುಗರ್ ಕಂಟ್ರೋಲ್ ಡ್ರಿಂಕ್ ಅಂತ ಹೇಳ್ಬೋದು, ಕಣ್ಣಿನ ಐಸೈಟ್ ಹೆಚ್ಚು ಮಾಡೋದಕ್ಕೆ ಒಂದು ಡ್ರಿಂಕ್ ಅಂತ ಹೇಳ್ಬೋದು, ಎಲ್ಲದಕ್ಕೂ ಒಂದೇ ರೆಮಿಡಿ ಅಂತ ಹೇಳ್ಬೋದು. ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ದೀರಾ ಅಲ್ವಾ? ಇದನ್ನ ಇವಾಗ ನಾನು ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ, ಒಂದು ಜ್ಯೂಸ್ ತರ ಮಾಡ್ಕೊಳ್ಳೋಣ. ಇದನ್ನ ಒಂದು ಮಿಕ್ಸಿ ಜಾರಿಗೆ ನಾನಿವಾಗ ಬೆಟ್ಟದ ನೆಲ್ಲಿಕಾಯನ್ನು ಹಾಕೊಳ್ತಾ ಇದ್ದೀನಿ. ಸೊ ಬೆಟ್ಟದ ನೆಲ್ಲಿಕಾಯಿ ಕಾಮನ್ ಆಗಿ ಎಲ್ಲ ಕಡೆನೂ ಸಿಕ್ಕೇ ಸಿಗುತ್ತೆ. ಸೊ ಬೆಟ್ಟದ ನೆಲ್ಲಿಕಾಯಲ್ಲಿ ತುಂಬಾನೇ ಮೆಡಿಸಿನಲ್ ಪ್ರಾಪರ್ಟೀಸ್ ಇದಾವೆ. ಇದು ನಮ್ಮ ಸ್ಕಿನ್ನ ಆರೋಗ್ಯ ಆಗಿರ್ಬೋದು, ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ಒಂದು ಏಳು ಮಾಡಿಸಿರುವಂಥ ಒಂದು ಇಂಗ್ರೀಡಿಯೆಂಟ್ ಅಂತಾನೆ ಹೇಳಬಹುದು. ಆ್ಯಂಡ್ ಇದು ನಮ್ಮ ಬಾಡಿ ಡಿಟಾಕ್ಸ್ ಮಾಡೋದಕ್ಕೂ ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಕಣ್ಣಿನ ದೃಷ್ಟಿ ಕೂಡ ಹೆಚ್ಚಿಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ನೆಲ್ಲಿಕಾಯನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೆಕ್ಸ್ಟು ನಾನು ಕರಿಬೇವನ್ನು ಹಾಕೊಳ್ತಾ ಇದ್ದೀನಿ. ಇದು ಕ್ಲೀನಾಗಿ ನಾನು ವಾಶ್ ಮಾಡಿ ಇಟ್ಟಿರುವಂಥದ್ದು. ಈ ಕರಿಬೇವು ನಾವು ಇದಿಲ್ಲ ಅಂತಂದರೆ ಅಡುಗೆ ಒಂಥರ ಖಾಲಿ ಖಾಲಿ ಅಂತಲೇ ಅನಿಸುತ್ತೆ. ಬಟ್ ನಾವು ತಿನ್ನಬೇಕಾದ್ರೆ ಕರಿಬೇವನ್ನು ಸೈಡ್ಗೆ ಇಡ್ತೀವಿ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು. ಸೊ ಇದ್ರ ಸೈಡ್ಗಿಡೋ ಮೊದಲು ಒಂದ್ಸತಿ ಯೋಚನೆ ಮಾಡಿ, because ಇದರಲ್ಲಿ ಕ್ಯಾಲ್ಶಿಯಂ ಇದೆ, ಜಿಂಕ್ ಇದೆ, ಮತ್ತು ಮಲ್ಟಿ ವಿಟಮಿನ್ ಇದೆ. ಸೊ ಇದೆಲ್ಲವೂ ಇರೋದ್ರಿಂದ ನಮ್ಮ ಬಾಡಿ ಎಷ್ಟು ಆ್ಯಕ್ಟಿವ್ ಆಗಿ ಫೀಲ್ ಮಾಡ್ಬೋದು ನೀವೇ ಯೋಚನೆ ಮಾಡಿ. ಆ್ಯಂಡ್ ಯಾವುದೇ ರೀತಿಯ ಕೂದಲಿನ ಆರೋಗ್ಯ ಆಗಿರ್ಬೋದು, ಸ್ಕಿನ್ನ ಆರೋಗ್ಯ ಆಗಿರ್ಬೋದು, ಓವರ್ ಆಲ್ ಬಾಡಿ ಆರೋಗ್ಯ ಆಗಿರ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿಂದ ಯಾರೇ ಕರಿಬೇವು ನೋಡಿದ್ರು ಕೂಡ ಸೈಡಲ್ಲಿ ಇಡದೆ ಸೇವಿಸಿ ಅಂತ ಹೇಳ್ತೀನಿ. ನೆಕ್ಸ್ಟು ಸೊ ಕರಿಬೇವನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಶುಂಠಿಯನ್ನು ಹಾಕೊಳ್ತಾ ಇದ್ದೀನಿ. ಸೊ ಶುಂಠಿ ನಿಮ್ಮೆಲ್ರಿಗೂ ಗೊತ್ತು, ಒಂದು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ, ಜೊತೆಗೆ ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ನಾನು ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ ಜ್ಯೂಸಿಗೆ. ಬೆಲ್ಲ ಯಾಕಪ್ಪ ಅಂತಂದರೆ ನಮ್ಮ ಲಿವರನ್ನು ಕ್ಲೀನ್ ಮಾಡೋದಕ್ಕೆ, ಡಿಟಾಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನ್ಯಾಚುರಲ್ ಸ್ವೀಟ್ನರ್ ಕೂಡ ಹೌದು, ಆರ್ಗ್ಯಾನಿಕ್ ಆದ ಬೆಲ್ಲನ ತಗೊಳ್ಳಿ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಫೈನಲ್ ಆಗಿ ನಾನು ಕಾಳು ಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಕಪ್ಪು ಮೆಣಸು ಅಂತ ಹೇಳ್ತೀವಲ್ಲ, ಕಾಳು ಮೆಣಸನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ತುಂಬ ಬೇಡ, ಸ್ವಲ್ಪ ಸಾಕು, ಖಾರ ಆಗುತ್ತೆ. ಆ್ಯಂಡ್ ಇದು ಕೂಡ ಮುನ್ನೂರ ಐವತ್ತಕ್ಕೂ ಹೆಚ್ಚು ರೋಗಗಳಿಗೆ ಒಂದೇ ಮದ್ದು ಕಾಳು ಮೆಣಸು ಅಂತ ಹೇಳಬಹುದು. ಆ್ಯಂಡ್ ಇದು ನಮ್ಮ ಡಿಪ್ರೆಷನನ್ನು ಕೂಡ, ಯಾರಾದರೂ ಡಿಪ್ರೆಷನಿಂದ ಬಳಲ್ತಾ ಇದ್ದರೆ ಅದನ್ನು ಸರಿಪಡಿಸೋದಕ್ಕೂ ಕೂಡ ಮೆಣಸು ತುಂಬಾ ಉಪಯೋಗಕಾರಿ. ಸೊ ಇಷ್ಟೆಲ್ಲ ಹಾಕಿ ಒಂದು ಜ್ಯೂಸನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಜ್ಯೂಸನ್ನು ಮಾಡ್ಕೊಳ್ಳೋಣ.
ಓಕೆ, ಜ್ಯೂಸ್ ರೆಡಿ ಆಗಿದೆ. ಈಗ ಶುಗರ್ ಕಂಟ್ರೋಲ್ ಮಾಡುವಂಥದ್ದು, ಹಾಗೆ ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸೋದಕ್ಕೆ, ಬಾಡಿಯನ್ನು ಡಿಟಾಕ್ಸ್ ಮಾಡೋದಕ್ಕೆ, ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ ಜ್ಯೂಸ್ ರೆಡಿ ಆಗಿದೆ. ಆ್ಯಂಡ್ ಈ ಜ್ಯೂಸನ್ನು ಆಯುರ್ವೇದದಲ್ಲಿ ಅಮೃತ ಅಂತ ಪರಿಗಣಿಸಲಾಗಿದೆ. ಸೊ ನೀವೇ ಯೋಚನೆ ಮಾಡಿ, ಈ ಜ್ಯೂಸ್ ಕುಡಿಯೋದ್ರಿಂದ ಏನೆಲ್ಲ health ಬೆನಿಫಿಟ್ ಸಿಗ್ಬೋದು ಅಂತ. ಖಂಡಿತವಾಗ್ಲೂ ಇವತ್ತಿಂದಲೇ ನೀವು ಟೀ ಕಾಫಿಯನ್ನು ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನು ಕುಡಿದು ಒನ್ ಆರ್ ಟೂ ಮಂತ್ಸಲ್ಲಿ ಡಿಫ್ರೆನ್ಸನ್ನು ನೀವೇ ನೋಡಿ, ನಿಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಚೇಂಜಸ್ ಬರುತ್ತೆ ಅಂತ. ಯಾರು ಬೇಕಾದ್ರೂ ಇದನ್ನು ಟ್ರೈ ಮಾಡ್ಬೋದು, ಯಾರು ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ಮನೆಯಲ್ಲಿ ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಇದನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ನಿಮ್ಮಿಂದ ದೂರ ಇರುತ್ತೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ.